ಭಾರತದಲ್ಲಿ iPhone 16e ಬಿಡುಗಡೆಯಾಗಿದೆ. ಬೆಲೆ ಎಷ್ಟು ಗೊತ್ತಾ? ಹಾಗಾದ್ರೆ ವಿಶೇಷತೆಗಳು ಏನು? ಆಪಲ್ ಸಂಸ್ಥೆಯು iPhone 16e ಅನ್ನ ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ಇದು ಈ ವರ್ಷದ 2025 iPhone 16 ಸರಣಿಯಲ್ಲಿ ಅತ್ಯಂತ ಕೈಗೆಟುಕುವ ಸ್ಮಾರ್ಟ್ಫೋನ್ ಆಗಿದೆ. ಈ ಐಫೋನ್ ಶಕ್ತಿಶಾಲಿ A18 ಪ್ರೊಸೆಸರ್ನೊಂದಿಗೆ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಇನ್ನು ಕಂಪನಿಯು ಇದನ್ನ 59,900ಗಳ ಆರಂಭಿಕ ಬೆಲೆಯಲ್ಲಿ ಪರಿಚಯಿಸಿದೆ. ಬನ್ನಿ ಹಾಗಾದ್ರೆ ಈ ಹೊಸ iPhone 16e ಲಭ್ಯತೆ ಮತ್ತು ವಿಶೇಷತೆಗಳನ್ನ ತಿಳಿಯೋಣ. iPhone 16e mobile 6.1 ಇಂಚಿನ ಡಿಸ್ಪ್ಲೇ ಹೊಂದಿದೆ. ಈ ಐಫೋನ್ನಲ್ಲಿ 48 ಮೆಗಾಪಿಕ್ಸೆಲ್ ಫ್ಯೂಷನ್ ಕ್ಯಾಮೆರಾ ಲಭ್ಯವಿದೆ. ಹಾಗೆಯೇ ಸ್ಯಾಟಲೈಟ್ ವೈಶಿಷ್ಟ್ಯಗಳು ಮತ್ತು ಐಫೋನ್ 11 ಫೋನಿಗಿಂತ 6 ಗಂಟೆಗಳವರೆಗೆ ದೀರ್ಘ ಬ್ಯಾಟರಿ ಬ್ಯಾಕಪ್ ಕೂಡ ಒಳಗೊಂಡಿದೆ. ಗ್ರಾಫಿಕ್ಸ್ ಮತ್ತು ಹೆಚ್ಚು ಕಾರ್ಯಗಳನ್ನು ನಿರ್ವಹಿಸಲು 4 ಅಂದರೆ 4 ಕೋರ್ GPU ಸಹ ಹೊಂದಿದೆ. iPhone 16e ಬೆಲೆ ಮತ್ತು ಲಭ್ಯತೆಗಳನ್ನು ತಿಳಿಯೋಣ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ ವೀಕ್ಷಕರೇ, 128 ಅಂದರೆ 128 GB storage ಬೆಲೆ 59,900, ಹಾಗೆ 256 GB storage ಬೆಲೆ 69,900, ಇನ್ನು 512 GB storage ಬೆಲೆ 89,900 ರೂಪಾಯಿ ಆಗಿರುತ್ತದೆ. iPhone 16e smartphone 128 ಅಂದರೆ 128 GB, 256 GB ಮತ್ತು 512 GB storage ರೂಪಾಂತರಗಳಲ್ಲಿ ಬಿಡುಗಡೆಯಾಗಿದೆ. ಈ ಫೋನ್ 59,900 ರುಗಳ ಆರಂಭಿಕ ಬೆಲೆಯೊಂದಿಗೆ ಪ್ರಾರಂಭವಾಗ್ತದೆ. ಫೆಬ್ರವರಿ 21 ಶುಕ್ರವಾರದಿಂದ ಮುಂಗಡ ಬುಕ್ಕಿಂಗ್ ಕೂಡ ಪ್ರಾರಂಭವಾಗ್ತದೆ. ಹಾಗೆಯೇ ಫೆಬ್ರವರಿ 28 ಶುಕ್ರವಾರದಿಂದ iPhone 16e ಖರೀದಿಗೆ ಲಭ್ಯವಿರುತ್ತದೆ. iPhone 16e ಅನ್ನ ನೀವು ಕಪ್ಪು ಮತ್ತು ಬಿಳಿ ಬಣ್ಣಗಳಲ್ಲಿ ಖರೀದಿಸಬಹುದು ಮತ್ತು ಅವುಗಳಿಗೆ ಪೂರಕವಾಗಿ ವಿವಿಧ ವರ್ಣರಂಜಿತ ಬ್ಯಾಕ್ ಕೇಸ್ಗಳು ಕೂಡ ಆಯ್ಕೆ ಮಾಡಿಕೊಳ್ಳಬಹುದು. iPhone 16e silicon case 5 ಬಣ್ಣಗಳಲ್ಲಿ ಲಭ್ಯವಿರುತ್ತದೆ. ಇದರ ಬೆಲೆ 3,900 ರೂಪಾಯಿ ಇರುತ್ತದೆ. ನೀವು winter blue, fusion, leak green, ಕಪ್ಪು ಮತ್ತು ಬಿಳಿ ಬಣ್ಣಗಳಲ್ಲಿ ಖರೀದಿ ಮಾಡಬಹುದು. iPhone 16e ವೈಶಿಷ್ಟ್ಯಗಳೇನು? iPhone 16e ಆರಂಭಿಕ ಹಂತದಲ್ಲಿ ಮಾದರಿಯಾಗಿದ್ದರೂ ಹಲವು ಶಕ್ತಿಶಾಲಿ ವೈಶಿಷ್ಟ್ಯಗಳನ್ನು ಹೊಂದಿದೆ. ಇದು 6 ಇಂಚಿನ OLED ಡಿಸ್ಪ್ಲೇಯನ್ನ ಹೊಂದಿದೆ. ಐಫೋನ್ 14ನ ರೀತಿಯ ನಾಚ್ ಅನ್ನು ಹೊಂದಿದೆ. ಈ ಸೂಪರ್ ರೆಟಿನಾ XDR ಡಿಸ್ಪ್ಲೇನ ಸ್ಟಿಯರ್ ಸೆರಾಮಿಕ್ ಶೀಲ್ಡ್, ಫ್ರಂಟ್ ಕವರ್ ಮತ್ತು ಟಾಪ್ ಬ್ಯಾಕ್ ಗ್ಲಾಸ್ ಹೊಂದಿದೆ. ಈ ಫೋನಿನಲ್ಲಿ ಅತ್ಯಂತ ಕಠಿಣವಾದ ಬ್ಯಾಕ್ ಗ್ಲಾಸ್ ಇದೆ ಎಂದು ಕಂಪನಿಯವರು ಹೇಳುತ್ತಾರೆ. ಇನ್ನು iPhone 16e ಆಪಲ್ನ A18 processor ಅನ್ನ ಹೊಂದಿರುವ ಈ iPhone 16 ಸರಣಿಯಲ್ಲಿ ಕಂಡುಬರುತ್ತದೆ. 6 ಕೋರ್ CPU iPhone 16 ನಲ್ಲಿರುವ A13 bionic ಚಿಪ್ಗಿಂತ 80%ರವರೆಗೆ ವೇಗವಾಗಿರುತ್ತದೆ. ಜೊತೆಗೆ ಗ್ರಾಫಿಕ್ಸ್ ಮತ್ತು ಭಾರಿ ಕಾರ್ಯಗಳನ್ನು ನಿರ್ವಹಿಸಲು 4 ಕೋರ್ GPU ಸಹ ಒಳಗೊಂಡಿರುತ್ತದೆ.
ಜೊತೆಗೆ ಕ್ಯಾಮರಾ ಸೆಟಪ್ ಬಗ್ಗೆ ಹೇಳುವುದಾದರೆ, ಈ iPhone 16 ಫೋನಿನ ಡ್ಯೂಲ್ ಕ್ಯಾಮರಾ ಸೆಟಪ್ಗೆ ಹೋಲಿಸಲು ಸಾಧ್ಯವಿಲ್ಲ. ಹೊಸ iPhone 16e ಒಂದೇ 48 ಮೆಗಾ ಪಿಕ್ಸೆಲ್ ಮುಖ್ಯ ಕ್ಯಾಮರಾವನ್ನ ಹೊಂದಿದೆ. ಇದು ಆಪ್ಟಿಕಲ್ ಝೂಮ್ ಸಾಮರ್ಥ್ಯಗಳನ್ನ ಒಳಗೊಂಡಿದೆ. iPhone 16e Dolby ವಿಷನ್ನೊಂದಿಗೆ 4K ನಲ್ಲಿ 60 ಫ್ರೇಮ್ ಪರ್ ಸೆಕೆಂಡ್ ವರೆಗೆ ವಿಡಿಯೋ ರೆಕಾರ್ಡ್ ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಇದು ಆಪಲ್ನ ಇನ್ C1 modem ಅನ್ನ ಹೊಂದಿದೆ. A18 chip, C1 modem ಮತ್ತು iOS 18 ರ ಸಂಯೋಜನೆಯ ಬ್ಯಾಟರಿ ಕಾರ್ಯಕ್ಷಮತೆಯನ್ನ ಗಮನಾರ್ಹವಾಗಿ ಸುಧಾರಿಸುತ್ತದೆ ಎಂದು ಆಪಲ್ ಅವರು ಹೇಳಿದ್ದಾರೆ. ಇದು USB Type C port ಹೊಂದಿದೆ. iPhone 16e ನಲ್ಲಿ ಕಸ್ಟಮೈಸ್ ಮಾಡಬಹುದಾದ ಆಕ್ಷನ್ ಬಟನ್ ಕೂಡ ಇದೆ. ಆಪಲ್ ಇಂಟೆಲಿಜೆನ್ಸಿ ವೈಶಿಷ್ಟ್ಯಗಳನ್ನ ಬೆಂಬಲಿಸುವ ಅತ್ಯಂತ ಕೈಗೆಟಕುವ ಐಫೋನ್ ಇದಾಗಿದೆ. ಇನ್ನ ಹೆಚ್ಚುವರಿ iPhone 16e ಆಪಲ್ನ ಸ್ಯಾಟಲೈಟ್ ವೈಷ್ಣವಿಗಳನ್ನ ಒಳಗೊಂಡಿದೆ. ತುರ್ತು SOS, road side assistance ಸಂದೇಶಗಳು, ಸೆಲ್ಯುಲರ್ ಮತ್ತು ವೈಫೈ ಕವರೇಜ್ ಕಾರ್ಯವನ್ನ ಸಕ್ರಿಯಗೊಳಿಸುತ್ತದೆ. iPhone 16e ಅನ್ನು ಆಪಲ್ ಇಂಟೆಲಿಜೆನ್ಸಿಗಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಕಂಪನಿಯ ಅರ್ಥಗರ್ಭಿತ ವೈಯಕ್ತಿಕ ಎಐ ವ್ಯವಸ್ಥೆಯಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.